ಮೇಡಮ್, ಇದು ಯಾವ ಬ್ರೀಡ್ ಆ್ಯಕ್ಚುಲಿ?
ಇದು ಲ್ಯಾಬ್ ಡಾಗ್ ಅಂತ ಹೇಳ್ತಾರೆ.
ಓಕೆ, ನಾವು ಎಷ್ಟು ಪ್ರೀತಿ ಕೊಡ್ತೀವಿ ಅದು ಡಬ್ಬಲ್ ಪ್ರೀತಿನ ಅವರು ನಮಗೆ ಕೊಡ್ತಾರಲ್ಲ ಆ್ಯಕ್ಚುಲಿ.
ಅವರಿಗೆ ನಾವೇ ಪ್ರಪಂಚ.
ಎಷ್ಟು ಖುಷಿ ಅನ್ಸುತ್ತೆ ನಿಮಗೆ ಪೆಟ್ಟು ಸಾಕೋರಿಗೆಲ್ಲ? ನಂಗೆ ಅನ್ಸುತ್ತೆ ತುಂಬ ಖುಷಿ ಇರುತ್ತಲ್ಲ.
ಈ ನಾಯಿ ಸಾಕೊಂಡಿರ್ತಾರೆ ನೋಡಿ, ಅವ್ರ ವೈಬ್ಸೇ ಬೇರೆ ಇರುತ್ತೆ.
ಹೌದು.
ಅವ್ರು ಏನು ಡ್ರೆಸ್ ಹಾಕಿರ್ತಾರೆ, ಅವ್ರ ಪೆಟ್ಟು ಕೂಡ ಅದೇ ಡ್ರೆಸ್ ಬೇಕು ಅಂತ. ಅವ್ರ ವೆಡ್ಡಿಂಗ್ ಸ್ಯಾರಿ, ಅವ್ರ ವೆಡ್ಡಿಂಗ್ ಏನು ಶೇರ್ವಾನಿ, ಟಕ್ಸೆಡೋ ಏನು ತೊಗೊಂಡಿರ್ತಾರೆ, ಅದು ಫೋಟೋ ಕಳಿಸ್ತಾರೆ.
ಓಕೆ ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋಗೆ ಸ್ವಾಗತ. ನಾನು ವಿದ್ಯಶ್ರೀ. ಇವತ್ತು ನಮ್ಮ ಜೊತೆ ಇರುವಂತಹ ಗೆಸ್ಟು ಮೂಲತಃ ಇವರು ಬಟ್ಟೆ ಡಿಸೈನರ್. ಕೊರೋನಾಕ್ಕಿಂತ ಮುಂಚೆ ಬೇರೆ ಬೇರೆ ಪ್ಯಾಟರ್ನ್ಸ್ಗಳಲ್ಲಿ ಇವರು ಬಟ್ಟೆಗಳನ್ನು ಸ್ಟಿಚ್ ಮಾಡಿ ಕೊಡ್ತಾ ಇದ್ರು. ಕೊರೋನಾದ ಎಫೆಕ್ಟ್ ಟೈಮ್ನಲ್ಲಿ ಇವರು ಅವರ ಪೆಟ್ಟಿಗೆ ಒಂದು ಡಿಸೈನರ್ ವೇರ್ನ ರೆಡಿ ಮಾಡಿ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡ್ತಾರೆ. ಅದಾದ ನಂತರ ಇವರ ಫ್ಯಾಷನ್ ಮತ್ತು ಟ್ರೆಂಡ್ ಎರಡೂ ಕೂಡ ಬದಲಾಗತ್ತೆ. ತದನಂತರ ಚಾರ್ಲಿ ಮೂವಿಯಲ್ಲಿ ಚಾರ್ಲಿಗೆ ಡಿಸೈನರ್ ವೇರ್ನ ಮಾಡಿಕೊಡುವಂತಹ ಅವಕಾಶ ಕೂಡ ಅವ್ರಿಗೆ ಸಿಗುತ್ತೆ. ಸೊ ಅಲ್ಲಿಂದ ಬರೀ ಸಕ್ಸಸ್ಸನ್ನು ನೋಡ್ಕೊಂಡು ಬರ್ತಾ ಇದ್ದಾರೆ. ಶ್ರೀಮತಿ Anitha Nayak ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಮೇಡಮ್, ಪೆಟ್ಟಿಗೆ ಡಿಸೈನರ್ ವೇರ್ನ ರೆಡಿ ಮಾಡಬೇಕು ಅನ್ನುವಂತಹ ಆಲೋಚನೆ ಶುರುವಾಗಿದ್ದೆ ಹೇಗೆ?
ಓಕೆ, ಈ ಕರೋನಾ ಟೈಮಲ್ಲಿ ನನಗೆ ಕೆಲಸ ಇಲ್ಲದೆ ನಾವು ಖಾಲಿ ಆಗಿಬಿಟ್ವಿ. ಆವಾಗ ಲಾಕ್ಡೌನ್ ಇತ್ತಲ್ಲ, ಅದಕ್ಕೆ ಮುಂಚೆ ನಾನು ಸುತ್ತಮುತ್ತ ನನ್ನ ರೆಸಿಡೆಂಟ್ಸಿಗೆ, ಆಮೇಲೆ ನನಗೆ, ನನ್ನ ಮಗಳಿಗೆ, ಅವಳ ಫ್ರೆಂಡ್ಸಿಗೆ ಆ ಥರ ಬಟ್ಟೆ ಮಾಡಿಕೊಡ್ತಾಯಿದ್ದೆ. ಯಾವಾಗ ಕರೋನಾದಲ್ಲಿ ಲಾಕ್ಡೌನ್ ಆಗೋಯ್ತು, ನಮಗೆ ಜನರ ಸಂಪರ್ಕ ಹೋಯಿತು, ಇನ್ಕಮ್ ಹೋಯಿತು, ಖಾಲಿಯಾಗಿ ಕೂತಿದ್ದೆ ನಾನು.
ಹೌದು ಹೌದು
ಆವಾಗ ನಮ್ಮ ಮನೇಲಿ ಒಂದು ಝೂಝು ಅಂದ್ಬಿಟ್ಟು, ನಾವು ಬಂಗಾರಿ ಅಂತ ಕರಿತೀವಿ, ಅವಳು ಮನೇಲಿ ಇದ್ಲು. ಅದಕ್ಕೆ ಒಂದು ಡ್ರೆಸ್ ಮಾಡಿದೆ, ಸುಮ್ಮನೆ ಹಾಬಿ ಥರ ಡ್ರೆಸ್ ಮಾಡಿ ನನ್ನ ಮಗಳು ಅವಳು ಪೇಜಲ್ಲಿ ಪೋಸ್ಟ್ ಮಾಡಿದ್ಲು. ಎಲ್ಲರೂ ಅವಾಗ ಖಾಲಿ ಇದ್ದರು, ಫೇಸ್ಬುಕ್ಕಲ್ಲಿ ತುಂಬ ಎಂಗೇಜ್ ಆಗಿರ್ತಾಯಿದ್ರು, ಸೋಷಿಯಲ್ ಮೀಡ್ಯಾದಲ್ಲಿ ಇನ್ಫ್ಯಾಕ್ಟ್.
ಹೌದು ಹೌದು ಹೌದು
ಎಲ್ಲ ನೋಡ್ಬಿಟ್ಟು ಡ್ರೆಸ್ ಎಲ್ಲಿ ತೊಗೊಂಡೆ, ಎಲ್ಲಿ ತೊಗೊಂಡೆ, ಎಲ್ಲಿ ತೊಗೊಂಡೆ ಕಾಮೆಂಟ್ ಶುರುವಾಯಿತು. ಇವಳು ನನ್ನ ಮಗಳು ನಮ್ಮಮ್ಮ ಮಾಡ್ತಾರೆ ಇದನ್ನು ಅಂತ ಹಾಕಿದ್ಲು. Then they started, ನಮಗೊಂದು ಮಾಡಿಕೊಡ್ಬೋದಲ್ಲ, why don't you start, ನಮಗೊಂದು ಬೇಕು, ನಮ್ಗೆ ಈ ಥರ ಬೇಕು ಅಂದಾಗ ಸರಿ ಅಂತ ಒಂದು ಮಾಡಿಕೊಟ್ಟೆ. ಅದು ಹಾಗೆ ಒಬ್ಬರಿಂದ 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 ಈ ಕರೋನಾ ಟೈಮಲ್ಲಿ ತುಂಬ ಆರ್ಡರ್ಸ್ ಬರೋಕ್ಕೆ ಶುರು ಆಗೋಯ್ತು. ಆವಾಗ ನನಗೆ ಅನ್ನಿಸ್ತು, ಸುಮ್ಮನೆ ಖಾಲಿ ಕೂಡೋದ್ಕಿಂತ ಯಾಕೆ ನಾನು ಇದಕ್ಕೆ ಮಾಡಬಾರ್ದು, ಹೆಂಗೂ ನನಗೆ ಕೆಲಸ ಇರಲಿಲ್ಲ, ಸರಿ ಇದನ್ನೇ ಮಾಡೋಣ. ಯಾಕಂದರೆ ಜನರ ಸಂಪರ್ಕ ಇರಲಿಲ್ಲ, ಎಲ್ಲ ಆನ್ಲೈನ್.
ಹೌದು ಹೌದು.
ನನಗೆ ನಾಯಿಗಳ್ದು ಮೆಜರ್ಮೆಂಟ್ ತೊಗೋಬೇಕು ಅನ್ನೋ ಪ್ರಾಬ್ಲಮ್ ಇರಲಿಲ್ಲ, ಮನೇಲೇ ಇತ್ತು ಪಪ್ಪಿ. ಸೊ ಹಾಗಾಗಿ ನನಗೆ ಈಸಿ ಅನ್ನಿಸ್ತು, ಸರಿ ಮಾಡೋಣ ಇದನ್ನು ಅಂತ ಶುರು ಮಾಡಿದೆ. ಆವತ್ತು ಶುರು ಮಾಡಿದ್ದು ಇವತ್ತಿನವರೆಗೂ ನಿಲ್ಸೋಕ್ಕಾಗಲಿಲ್ಲ.
ಓಕೆ, ಮಾಡಿದ್ ಹೌದು, ಬಟ್ ಮಾಡ್ಬೇಕು ಅಂತ ಇನ್ಸ್ಪಿರೇಷನ್ ಹೇಗ್ ತಗೊಂಡ್ರಿ ನೀವು?
ಅದನ್ನ ಆ್ಯಕ್ಚುಲಿ ಇನ್ಸ್ಪಿರೇಷನ್ ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕಂದರೆ ಖಾಲಿ ಕೂತಾಗ ಏನೋ ಒಂದು ಮಾಡಬೇಕು, ನನಗೆ ದುಡಿಮೆ ಹೇಗೆ ಮಾಡಬೇಕು ಅನ್ನೋ ಯೋಚನೆ ಇರೋದು. ಎಲ್ಲ ಹಿಂಗಾಗ್ಬಿಟ್ರೆ ನಮ್ಮದು ಎಲ್ಲದನ್ನು ನೋಡಬೇಕಲ್ಲ, ಹಿಂಗೆ ಖಾಲಿ ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಮನೇಲಿ ಇರೋದನ್ನೇ ಇದ್ದಿದ್ರಲ್ಲೇ ನಾವು ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನನ್ನ ಪಪ್ಪಿ ನೋಡಿದೆ. ಆ ಕರೋನಾ ಟೈಮಲ್ಲಿ ತುಂಬ ಜನ ನಾಯಿಗಳು ತೊಗೊಂಡ್ರು.
ಹ್ಮ್ ಹ್ಮ್ ಹ್ಮ್
ಅದೊಂದು ಟ್ರೆಂಡ್ ಆಗೋಯ್ತು ಆವಾಗ. ಯಾಕಂದ್ರೆ ಎಲ್ಲರೂ ಮನೇಲಿರೋರು, ಅದಕ್ಕೆ ಒಂದು ಸ್ಟ್ರೆಸ್ ಬಸ್ಟರ್ ಥರ ಟ್ರೀಟ್ ಮಾಡೋರು. ಆಮೇಲೆ ಅದ್ರ ಬಗ್ಗೆ ತುಂಬಾ ಖರ್ಚು ಮಾಡೋಕ್ಕೆ ಶುರು ಮಾಡಿದ್ರು. ಅದನ್ನೇ ನಾವು ಓಕೆ, ನಾವು ಇದನ್ನೂ ಮಾಡ್ಬೋದು ಅಂತ ನನ್ನ ಪೆಟ್ಟು ನಾನು ಯಾವಾಗ ನಾನು ಹಾಕಿ ನಾನು ಪೋಸ್ಟ್ ಮಾಡಿದಾಗ ಎಲ್ಲ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು. ಅದಕ್ಕೆ ಏನು ಮಾಡಿದ್ರೂ ಸಂತೋಷ ನಾಯಿಗಳಿಗೆ, ಪೆಟ್ ಪೇರೆಂಟ್ಸ್ ಇರ್ತಾರಲ್ಲ. ಸೊ ಆವಾಗಿಲ್ಲ ನಮ್ಗೊಂದು ಬೇಕು, ಇದು ಬೇಕು ಅಂತ ಒಬ್ಬರಿಂದ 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 ಅದು ಹಾಗೆ ಚೈನ್.
ಹೌದು.
ಅದು ಒಬ್ರು ಹಾಕಿದ್ದು ನೋಡಿ ಎಲ್ಲೋ ಒಂದು ಫಂಕ್ಷನಿಗೆ ಕರ್ಕೊಂಡು ಹೋಗಿರ್ತಾರೆ ಅಥವಾ ವಾಕ್ ಕರ್ಕೊಂಡು ಹೋಗಿರ್ತಾರೆ, ಈ ಎಲ್ಲಿ ಡ್ರೆಸ್ ತೊಗೊಂಡ್ರಿ ಅಂತ. So they shared my number. ಹೀಗಾಗಿ ಇವಾಗ ಒಬ್ಬರಿಂದ ಒಬ್ಬರಿಗೆ ಹೋಗಿ ಇವಾಗ ಕಮ್ಯುನಿಟಿನೇ ಆಗೋಗಿದೆ ನಂದು.
<laughs> ಓಕೆ.
ಸುಮಾರೊಂದು 1100 ಮೇಲೆ ಕಸ್ಟಮರ್ಸ್ ಇದ್ದಾರೆ.
ಓ ಹೌದಾ? ಓ ಗುಡ್. ಮತ್ತೆ ನೋಡಿ, ನಿಮ್ಮ ಡಿಸೈನರ್ ವೇರ್ನ ಮೆಚ್ಚಿ ಚಾರ್ಲಿ ಮೂವಿಯಲ್ಲಿ ಕೂಡ ಚಾರ್ಲಿಗೆ ನೀವು ಡಿಸೈನರ್ ವೇರ್ ಮಾಡಿಕೊಡುವಂತಹ ಅವಕಾಶ ಬಂದಿದೆ. ಸೊ ಅದು ಅವಕಾಶ ಹೇಗೆ ಸಿಕ್ಕಿದ್ ನಿಮ್ಗೆ?
ಅದೇ ಆ್ಯಕ್ಚುಲಿ ಮೂವಿಂಗ್ ಮಾಡಲಿಲ್ಲ ನಾನು. ಮೂವಿ ನೋಡಿದ್ವಿ ನಾವು. ನೋಡೋದಕ್ಕೆ ನನಗೆ ನಾವು ಪೆಟ್ ಪೇರೆಂಟ್ಸಿಗೆ ಅದೊಂಥರ ವೈಬ್ ಚೇಂಜ್ ಇರುತ್ತೆ. ಒಂದು ನಾಯಿ ಬಗ್ಗೆ ಮೂವಿ ನೋಡಿದಾಗ ತುಂಬ ಇಂಪ್ರೆಸ್ ಆಗೋದು, ಒಂಥರ ಚಾರ್ಲಿ ಫ್ಯಾನೇ ಆಗೋದ್ವಿ ನಾವು. ಯಾಕಂದರೆ ನಮ್ಮನೇಲೂ ಇರುತ್ತಲ್ಲ ಆ ಸೆಂಟಿಮೆಂಟ್ಸೇ ಬೇರೆ.
ಹೌದು ಹೌದು.
ಆಮೇಲೆ ನನಗೆ ನಾನು ಆಗಲೇ ಇದಕ್ಕೆ ನಾಯಿಗಳಿಗಾಗಲೇ ಡ್ರೆಸ್ ಮಾಡ್ತಾಯಿದ್ದೆ. ಅದನ್ನ ನೋಡಿ ಚಾರ್ಲಿಗೂ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಆಮೇಲೆ ಸೋಷಿಯಲ್ ಮೀಡ್ಯಾದಲ್ಲಿ ನನಗೊಂದು ಫ್ರೆಂಡ್ ಇದ್ದಾರೆ, ಅವ್ರಿಗೆ ಕೇಳಿದೆ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಚಾರ್ಲಿನ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರಿಂದ ಆಂಟಿ ನೀವು ಡ್ರೆಸ್ ಮಾಡಬೇಕಾ ಚಾರ್ಲಿಗೆ ಅಂತ, ನಂಗೆ ತುಂಬ ಆಸೆ ಇದೆ ಮಾಡೋದಕ್ಕೆ ಅಂತ. raj b shetty ಅವರು ನಂಬರ್ ಕೊಟ್ಟರು ಅವರು.
Okay okay
ಆಮೇಲೆ raj b shetty ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವರು ಡ್ರೆಸ್ಸಸ್ ಎಲ್ಲ ವಾಟ್ಸಪ್ಪಲ್ಲಿ ಶೇರ್ ಮಾಡ್ಕೊಂಡು ಈ ಥರ ಡ್ರೆಸ್ ಮಾಡ್ತೀನಿ ನಾನು, ಮಾಡಬೇಕು ಚಾರ್ಲಿಗೆ. ಅವರು ಮೇಡಮ್ ನಿಮ್ಮ ಡ್ರೆಸ್ಸಸ್ ತುಂಬ ಚೆನ್ನಾಗಿದೆ, ಪ್ರಮೋದ್ ಅವರು ಟ್ರೈನರ್, ಅದಕ್ಕೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಪ್ರಮೋದ್ ಅವ್ರ ನಂಬರ್ ಕೊಟ್ಟರು.
ಓಕೆ
ಪ್ರಮೋದ್ ಅವ್ರಿಗೂ ತಿರ್ಗಾ ಶೇರ್ ಮಾಡಿದೆ. ಅವರು ತುಂಬ ಯುನೀಕ್ ಆಗಿದೆ ಮೇಡಮ್, ಯಾವುದು ನಿಮ್ಗೆ ಇಷ್ಟ ಬಂದಿದ್ದು ಮಾಡಿ ಅಂತ.
<laughs> ಓಕೆ
ಆಮೇಲೆ ಒಂದು ಡ್ರೆಸ್ ಮಾಡಿದೆ. ಅವರು ಪ್ರೆಸ್ ಮೀಟ್ ಇದೆ, 25th ವೀಕ್ದೇನೋ ಸೆಲೆಬ್ರೇಷನ್ ಇದೆ, ನೀವೇ ಬಂದ್ಬಿಡಿ, ನೀವೇ ಹಾಕಿ ಅಂತ.
okay.
ನಂಗೆ ಅದೇನೋ ಒಂಥರ ಖುಷಿ ಆಗೋಯ್ತು, ಚಾರ್ಲಿ ನೋಡೋಕೆ ಹೋಗ್ತಿದ್ದೀನಲ್ಲ ಅಂತ.
ಹೌದು ಹೌದು.
ಇದಕ್ಕೆ ಮುಂಚೆ ಸುಮಾರು ನನ್ನ ಮಗಳ ಫಂಕ್ಷನಲ್ಲೆಲ್ಲ ಸೆಲೆಬ್ರಿಟೀಸ್ ನೋಡಿದೆ, but I never felt so happy ಅವಾಗ.
ಹೌದು.
ನನಗೆ ಚಾರ್ಲಿ ನೋಡಿದ್ದು, ಚಾರ್ಲಿ ನೋಡೋಕೆ ಹೋಗ್ತೀನಿ ಏನೋ ಒಂಥರ ಸಡಗರ. ನಾನೇ ಹೋದೆ. ಅಲ್ಲಿ ಪ್ರಮೋದ್ ಅವರು ಎಲ್ಲ ಪ್ರೆಸ್ ಮೀಟ್ ಇತ್ತು, ಮೇಡಮ್ ನೀವೇ ಒಂದು ಹಾಕಿ ಚಾರ್ಲಿಗೆ ಅಂತ. ನಾನೇ ಹಾಕಿದೆ. ಅದೊಂಥರ ಖುಷಿ ಇತ್ತು, ತುಂಬ ಖುಷಿ ಆಯಿತು ನನಗೆ ಚಾರ್ಲಿ ನೋಡಿ. ಆಮೇಲೆ ಅದು ಇನ್ನೊಂದು ಯಾವುದೋ ಶೂಟ್ ಇದೆ ಮತ್ತೆ ಮಾಡಿಕೊಡಿ ಅಂದರು, ಮತ್ತೆ ಮಾಡಿಕೊಟ್ಟೆ.
ಹಂಗೆ ಚಾರ್ಲಿ ಪರಿಚಯ.
ಓಕೆ.
ಮೂವಿಗೇನು ಮಾಡಲಿಲ್ಲ, ಬಟ್ ಆಮೇಲೆ ಈವೆಂಟ್ಸಿಗೆ ಅದಕ್ಕೆ ಇದಕ್ಕೆ ಮಾಡಿದೆ.
ಹಾಂ ಹಾಂ. ಓಕೆ ಓಕೆ. ಅಂದರೆ ಚಾರ್ಲಿಗೆ ನೀವು ಯಾವ್ಯಾವ ಥರ ಡಿಸೈನ್ಸ್ನೆಲ್ಲ ಮಾಡಿಕೊಟ್ಟಿದ್ದೀರಾ?
ಫ್ರಾಕ್ಸ್ ಕೇಳಿದ್ರು ಅವರು. ಆ್ಯಕ್ಚುಲಿ ಚಾರ್ಲಿಗೆ ಬರೀ ಬಾಯ್ಸ್ ಡ್ರೆಸ್ ಹಾಕಾರಲ್ಲ, ಸೊ ನಾನು ಫ್ರಾಕ್ ಮಾಡಿದೆ. ಇವರು ಕಿರಣ್, ಕೆ ಕಿರಣ್ ಅವರು ಹೇಳಿದ್ರು, ಮೇಡಮ್ ನಮ್ಗೆ ಇವತ್ತೇ ಅನಿಸಿದ್ದು ಚಾರ್ಲಿ ಹುಡುಗಿ ಅಂತ, ಫ್ರಾಕಲ್ಲಿ ನೋಡ್ತಾ ಇದ್ದೀನಿ ಅವಳನ್ನ ಅಂತ.
ಓಕೆ.
ಎಲ್ಲರೂ ತುಂಬ ಇಷ್ಟಪಟ್ಟರು. ಈವನ್ rakshit shetty, ಕಿರಣ್ ಅವರು, ಪ್ರಮೋದ್ ಅವರು ತುಂಬ ಇಷ್ಟಪಟ್ಟರು.
ಓಕೆ. ಹ್ಮ್. ಓಕೆ.
ಮತ್ತೆ ತಿರ್ಗಾ ಅವ್ರಿಗೆ ಫ್ರಾಕೇ ಮಾಡಿಕೊಟ್ಟೆ. ನಾರ್ಮಲಿ ಈ ಮೇಲ್ ಡ್ರೆಸ್ ಅಂದರೆ ಎಲ್ಲ ಆನ್ಲೈನಲ್ಲಿ ಸಿಕ್ಕಿಬಿಡುತ್ತೆ.
ಹ್ಮ್. ಹೌದು.
ಸೊ ಫ್ರಾಕ್ಗೆ ಸ್ವಲ್ಪ ಡಿಮ್ಯಾಂಡ್ ಇದೆ, ಅದು ಒಂಥರ ಚಂದ ಕೂಡ ನೋಡೋದಕ್ಕೆ.
ಹ್ಮ್. ಓಕೆ. ಓಕೆ.
ಸೊ ಹಾಗಾಗಿ ಫ್ರಾಕ್ಸೇ ಮಾಡಿದೆ.
<laughs> ಅವರು ಏನು ಇತ್ತು ಎಕ್ಸ್ಪ್ರೆಷನ್ಸು ನೀವು ಮಾಡಿಕೊಟ್ಟ ನಂತರ?
ಅವ್ರಿಗೆ ತುಂಬ ಖುಷಿ ಆಯಿತು.
ಓಕೆ.
ಅದು ಫ್ರೀಕ್ವೆಂಟಾಗಿ ಕೇಳ್ತಿರ್ತಾರೆ ಮಾಡಿಕೊಡಿ ಅಂತ. ಅವ್ರಿಗೆ ಫಿಟ್ಟಿಂಗು, ಆಮೇಲೆ ಆ ಡಿಸೈನು, ಅದೇನೋ ಒಂಥರ ಮಗುಗೆ ನಾವು ರೆಡಿ ಮಾಡ್ದಂಗಲ್ಲ, ತುಂಬ ಖುಷಿ ಆಗುತ್ತೆ, ಅಂಥರ್ಗೂ ಖುಷಿ ಆಗುತ್ತೆ ನಾಯಿ. ಇವಾಗ ನೋಡಿ, ನಾನು ಪಾರ್ಟಿ ವೇರ್ ಅದನ್ನೆಲ್ಲ ಆ್ಯಕ್ಚುಲಿ ಕ್ಯಾಶುವಲ್ ಡ್ರೆಸ್ಸಸ್ಗಿಂತ ನನ್ನ ಹತ್ರ ಬರೀ ಬರ್ತ್ಡೇ ಪಾರ್ಟಿ ವೇರೇ ಜಾಸ್ತಿ.
ಓಕೆ.
ಅದೊಂದು ಡ್ರೆಸ್ ಆಗಿರ್ಬೋದು, ಅದಕ್ಕೆ ಮ್ಯಾಚಿಂಗ್ ಬೋಸು, ಆಮೇಲೆ ಈ ಥರ ಮ್ಯಾಚಿಂಗ್ ಬೆಲ್ಟು, ಇದೆಲ್ಲ ಮಾಡ್ಕೊಡ್ತೀನಲ್ಲ, ಅದೇನೋ ಒಂಥರ ಸೆಟ್ ಥರ ಕೊಡ್ತೀನಿ ಪಾರ್ಟಿ ವೇರ್ ಅಂತ.
ಹಾಂ. ಹ್ಮ್. ಓಕೆ. ಓ. ಓಕೆ. ಹಾಂ ಹಾಂ ಹಾಂ.
ಅದಕ್ಕೆ ತುಂಬ ಡಿಮ್ಯಾಂಡ್ ಇದೆ ಈಗ.
Okay okay okay.
ನಮಗೂ ಖುಷಿ ಆಗುತ್ತೆ ಚಿಕ್ಕ ಚಿಕ್ಕದು ಫ್ರಾಕ್ ಮಾಡಿದಾಗ, ಏನೋ ಒಂಥರ ಖುಷಿ, ಅದು ನೋಡೋದಕ್ಕೆ ಚೆಂದ ಇರುತ್ತದು.
ಹೌದು ಹೌದು. ಮೇಡಮ್, ಇವಾಗ ವೆಸ್ಟರ್ನ್ ಕಂಟ್ರೀಸ್ಗಳಲ್ಲೆಲ್ಲ ಇದ್ರ ಟ್ರೆಂಡ್ ಬಹಳ ಇದೆ ಮತ್ತು ಡಿಸೈನರ್ಸ್ ವೇರ್ಸ್ ಕೂಡ ಜಾಸ್ತಿ ಇದ್ದಾರೆ. ಸೊ ನಮ್ಮ ಇಂಡಿಯಾದಲ್ಲಿ ಸ್ಪೆಷಲಿ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಕಡಿಮೆ ಇರಬಹುದು. ಸೊ ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಕಡಿಮೆ ಅನ್ನೋದಕ್ಕೆ ಯಾರು ಇಲ್ಲವೇ ಇಲ್ಲ ಇಲ್ಲಿ, ಜಾಸ್ತಿ ಯಾರಿಲ್ಲ.
ಹೌದು.
ನಾನು ಇವಾಗ ಈ ಇಂಡಸ್ಟ್ರಿನಲ್ಲಿ ಇರೋದ್ರಿಂದ ಈಗ ಫಾರಿನ್ಸ್ಗೂ ನಾನು ಕಳಿಸ್ತಾ ಇದ್ದೀನಿ ಇವಾಗ.
ಹ್ಮ್ ಹ್ಮ್.
ಅಲ್ಲಿ NRIಗಳೆಲ್ಲ ತೊಗೊಳ್ತಾರೆ, ಈವನ್ ಫಾರಿನ್ ಕಂಟ್ರಿಯವರು ಅಲ್ಲಿ ಸಿಟಿಸನ್ಸ್ ಕೂಡ ನೋಡಿ ಇನ್ಸ್ಟಾ ಪೇಜಲ್ಲೆಲ್ಲ ನೋಡಿ ನಂಗೆ ಆರ್ಡ್ರ್ ಬರುತ್ತೆ.
ಹೌದಾ? ಓಕೆ.
ಸೊ ನಾನು ಗ್ಲೋಬಲಿ ಇವಾಗ ನಾನು ಕೊರಿಯರ್ ಮಾಡ್ತಾ ಇದ್ದೀನಿ. ಇಲ್ಲಿ ಎಸ್ಪೆಷಲಿ ಬ್ಯಾಂಗ್ಳೂರನ್ಕಿಂತ ಈ ನಾರ್ತ್ ಸೈಡಲ್ಲಿ ತುಂಬ ಜನ ತಗೊಳ್ತಾರೆ, ಬಾಂಬೆದವರು, ಈ ಪೂನಾದವರು, then Bengalis ತುಂಬ ಇದ್ದಾರೆ ಕಸ್ಟಮರ್ಸ್ ನನಗೆ ಬೆಂಗಾಲಿ.
ಹೌದು. ಹ್ಮ್.
ಬ್ಯಾಂಗ್ಳೂರಲ್ಲಿ I think ಇಟ್ಕೊಂಡಿದ್ದಾರೆ ಪಪ್ಪಿನ, ಬಟ್ ನಂಗಿನ್ನೂ ರೀಚ್ ಆಗಿಲ್ಲ ಬೆಂಗಳೂರು ಆಡಿಯನ್ಸಿಗೆ, ಅಷ್ಟು ರೀಚ್ ಆಗಿಲ್ಲ. ಬಟ್ ಇದ್ದಾರೆ, ಸುಮಾರು ಜನ ಇದ್ದಾರೆ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಬಟ್ ನಾನು ಎಕ್ಸ್ಪೆಕ್ಟ್ ಬೆಂಗಳೂರಲ್ಲಿ ಎಷ್ಟೊಂದು ಶೀಸುಗಳಿದೆ, ಬಟ್ ಅದಕ್ಕಿನ್ನೂ ರೀಚ್ ಆಗಿಲ್ಲ, ಆಗಬೇಕಿನ್ನು.
ಓಕೆ ಓಕೆ. ಇನ್ಸ್ಟಾಗ್ರಾಮ್ನಲ್ಲಿ ನೀವು ಪೇಜ್ ಕೂಡ ಓಪನ್ ಮಾಡಿದ್ದೀರಾ ಅಲ್ಲ? ಸೊ ಅದ್ರ ಡೀಟೇಲ್ಸ್ ಹೇಳೋದಾದ್ರೆ ವೀಕ್ಷಕರಿಗೆ ಅಟ್ಲೀಸ್ಟ್ ಗೊತ್ತಾಗ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಲಿಕ್ಕೆ.
ನಂದು ಝೂಝೂ ಪೆಟ್ವೇರ್ ಅಂತ.
Okay
Anybody can contact me, WhatsApp link ಇರುತ್ತೆ. ಅವರು ಪೆಟ್ ಡೀಟೇಲ್ಸ್ ಕೊಟ್ಟರೆ ಅದು ಯಾವ ಬ್ರೀಡು, ಮೇಲೋ ಫೀಮೇಲೋ, ಅಥವಾ ಅದ್ರ ಬಾಡಿ ವೆಯ್ಟು, ಯಾವ ರೀತಿ ಡ್ರೆಸ್ಸಸ್ ಬೇಕು ಅಂತ ಅವ್ರು ಹಾಕಿದ್ರೆ ಅದ್ರ ಪ್ರಕಾರ ಮಾಡಿ. ನಂದೆಲ್ಲ ಕಸ್ಟಮೈಸ್ ಡ್ರೆಸ್ಸಸ್ ನಾನು ಮಾಡಿ ಯಾವುದು ರೆಡಿ ಇಟ್ಕೊಂಡಿಲ್ಲ.
okay
ಇವತ್ತು ಕೇಳಿದ್ರೆ ಒಂದು ಪೀಸ್ ನನ್ನ ಹತ್ರ ಇಲ್ಲ ಸೇಲ್ ಮಾಡೋದಕ್ಕೆ.
okay
ನಾನು ಆರ್ಡರ್ ತೊಗೊಂಡು ಅದನ್ನು ಒಂದು 3 ಡೇಸಲ್ಲಿ ಪ್ರಾಸೆಸ್ ಮಾಡಿ ಕೊಡ್ತೀನಿ.
ಓಕೆ. 3 ಡೇಸ್ ತಗೋತೀರಾ?
3 days minimum, 3 to 4 days ಆಗುತ್ತೆ.
okay
ಈಗ ನಂದು ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಎಲ್ಲ ಒಂದು ಮಂತ್ ಮುಂಚೆನೇ ಹೇಳ್ತಾರೆ, ನಂಗೆ ಈ ಥರ ಥೀಮಲ್ಲಿ ಬೇಕು, ಈ ಥರ ಪಾರ್ಟಿ ಇದೆ, ಈ ಥರ ಫಂಕ್ಷನ್ ಇದೆ, ನಮ್ಗೆ ಅದೇ ಕಲರ್ಸು ಆ ಥರ ಬೇಕು.
ಓಕೆ.
ಇವು ಇನ್ನೂ ಕೆಲವೊಬ್ರು ಏನು ಮಾಡ್ತಾರೆ, ಈ ವೆಡ್ಡಿಂಗ್ಗಳಿಗೆ ಅವ್ರು ಏನು ಡ್ರೆಸ್ ಹಾಕಿರ್ತಾರೆ, ಅವ್ರ ಪೆಟ್ಟು ಕೂಡ ಅದೇ ಡ್ರೆಸ್ ಬೇಕು ಅಂತ.
ಹ್ಮ್ ಹ್ಮ್
ಅವ್ರ ವೆಡ್ಡಿಂಗ್ ಸ್ಯಾರಿ, ಅವ್ರ ವೆಡ್ಡಿಂಗ್ ಏನು ಶೇರ್ವಾನಿ, ಟಕ್ಸೆಡೋ ಏನು ತೊಗೊಂಡಿರ್ತಾರೆ, ಅದು ಫೋಟೋ ಕಳಿಸ್ತಾರೆ.
ಓಕೆ.
ನಾನು ಅದ್ರ ಪ್ರಕಾರ ಅದೇ ಥರ ಕಲರ್ಸ್ ಎಲ್ಲ ಚೂಸ್ ಮಾಡಿ, ಅವ್ರು ಹೆಂಗೆ ಡ್ರೆಸ್ ಆಗಿದ್ದಾರೆ ಅವ್ರ ಪಪ್ಪಿಗಳ್ದು ಅದೇ ಥರ ಡ್ರೆಸ್.
<laughs> ಹೌದು ಹೌದು.
ಅದೊಂದು ಕ್ರೇಜ್ ಇದೆ ಇವಾಗ. ಸೊ
ಆ್ಯಕ್ಚುಲಿ ಇವಾಗ ಒಂದು ಹೊಸ ಟ್ರೆಂಡ್ ಶುರುವಾಗಿರೋದು, ಆ ಒಕೇಶನ್ಗೆ ತಕ್ಕಂತೆ ಮತ್ತು ಆ ಸೀಸನ್ಗೆ ತಕ್ಕಂತೆ ಬೇರೆ ಬೇರೆ ಥರ ಕಾಸ್ಟ್ಯೂಮ್ಸ್ನೆಲ್ಲ ನಾವು ನೋಡ್ತಾ ಇದೀವಿ. ನಾನು ನಿಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡ್ತಾ ಇದ್ದೆ. ಸೊ ಅದರಲ್ಲೂ ನೋಡಿದೆ, ತುಂಬ ಕ್ಯೂಟಾಗಿ <laughs> ಮಾಡಿದ್ದೀರಾ. ಅಂದರೆ ಯಾವ್ಯಾವ ಥರ ಎಲ್ಲ ವೆರೈಟೀಸ್ ಆಫ್ ಕ್ಲಾತ್ಸ್ನ ರೆಡಿ ಮಾಡ್ತೀರಾ ನೀವು?
ಈಗ ದಸರಾಗೆ ಒಂದು ಗರ್ಭ ಥರ ಬರುತ್ತೆ ಡ್ರೆಸ್ಸಸ್ಸು, ಈ ಮಿರರ್ ವರ್ಕು, ಹ್ಯಾಂಡ್ ವರ್ಕ್ ಅದನ್ನು ಯೂಸ್ ಮಾಡಿ.
ಹಾಂ. ಓ, ಓಕೆ. ಹಾಂ.
ದೀಪಾವಳಿಗೆ ಶೇರ್ವಾನಿ ಕೇಳ್ತಾರೆ.
ಓ.
ಈವನ್ ಈ ಮಲಯಾಳೀಸ್ ಬರುತ್ತಲ್ಲ, ಅದು ಯಾವುದದು, ಪೊಂಗಲ್ ಅಲ್ಲಪ್ಪ, ಓಣಂ.
ಹ್ಞೂ. ಓಣಂ. ಹಾಂ ಹಾಂ ಹಾಂ.
So Onam theme, Onam ಥೀಮಲ್ಲಿ White gold, ಆಮೇಲೆ ಕಾಂಬಿನೇಷನ್ ಡಾರ್ಕ್ ಗ್ರೀನ್, ಆ ಥರದ ಕಾಂಬಿನೇಷನ್ ಅದು ತುಂಬ ಜನ ಕೇಳ್ತಾರೆ.
Okay, white and golden. Okay. ಹ್ಞೂ. ಓಕೆ ಓಕೆ.
ಅದು ತುಂಬ ಹೋಗುತ್ತೆ Onam time.
ಓ, Okay.
It's like all the time ಇರುತ್ತೆ ಓಣಂ ಡ್ರೆಸ್ಸಸ್.
ಹಾಂ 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 ಹಾಂ.
ಅದೊಂದು ಸೆಕ್ಷನ್ ಇದೆ.
ಓಕೆ.
ಈಗ ಬಾಯ್ಸಿಗೆ ಬಂದಾಗ ಜುಬ್ಬ, ಶೇರ್ವಾನಿ, ಶರ್ಟು, ಪಂಚೆ ಅದನ್ನು ಕೇಳ್ತಾರೆ.
ಹ್ಞೂ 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 ಹ್ಞೂ. ಓ, ಹೌದಾ?
ನನ್ನ ಪೇಜಲ್ಲಿ ನೋಡ್ಬೋದು ಇದೆ ನೀವು.
ಓಕೆ. ಅಲ್ಲ, ಪಂಚೆ ಹೇಗೆ ಹಾಕ್ತೀರಾ ಮತ್ತೆ?
ಪಂಚೆ ಜಸ್ಟ್ ವಿಡಿಯೋಗೋಸ್ಕರ ಹಾಕ್ತಾರೆ. ನಾನು ಹೇಳ್ತೀನಿ ಕಂಫರ್ಟ್ ಇರಲ್ಲ ಪೆಟ್ಟಿಗೆ ಅಂತ, ಬಟ್ ಕೆಲವೊಬ್ರು ಇಲ್ಲ ಅದೇ ಥರ ಬೇಕು ಅಂತಾರೆ.
ಹಾಂ ಹಾಂ. ಹ್ಞೂ ಹ್ಞೂ. ಓಕೆ
ಸೊ ಜಸ್ಟ್ ವೆಲ್ಕ್ರೋ ಹಾಕಿ ರಿಮೂವಬಲ್ ಟೈಪ್ ಮಾಡ್ಕೊಡ್ತೀನಿ.
ಓಕೆ
ಆಮೇಲೆ ಶೆಲ್ಲೆ ಎಲ್ಲ ಫಿಕ್ಸ್ ಇರುತ್ತೆ ಶರ್ಟಿಗೆ, ಅದು hassle free.
ಓಕೆ okay.
You just Velcro ಹಾಕಿ ತೆಗೆದು ಈಸಿಯಾಗಿ ಹಾಕಿ ಈಸಿಯಾಗಿ ತೆಗೆದು ಬಿಡ್ಬೋದು, ಅದ್ರದ್ದೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ಆಮೇಲೆ ಅಡ್ಜಸ್ಟಬಲ್ ಇರುತ್ತೆ ಡ್ರೆಸ್ಸಸ್ಸು, ಎಲ್ಲೂ ಕಂಪ್ಲೇಂಟ್ ಬರೋಲ್ಲ, ಟೈಟ್ ಆಯಿತು, ಲೂಸ್ ಆಯಿತು, ನೋ.
ಅಲ್ಲ, ನೀವು ಹೇಗೆ ಸೈಜ್ ತಗೋತೀರಾ?
ನಾನೊಂದು ಸೈಜ್ ಚಾರ್ಟ್ ಮಾಡ್ಕೊಂಡಿದ್ದೀನಿ, ಆ ಫೋಟೋ ಸೆಂಡ್ ಮಾಡ್ತೀನಿ ಅದು ಕಸ್ಟಮರ್ಸ್ಗೆ, ನೀವು ಇದೇ ಥರ ನನಗೆ ಬಾಡಿ ಲೆಂತು, ಚೆಸ್ಟು, ಆಮೇಲೆ ನೆಕ್ ಕೊಡಿ ಅಂತ.
ಹಾಂ. ಹ್ಞೂ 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 ಹ್ಞೂ
ಅದನ್ನ ಇಟ್ಕೊಂಡು ಪ್ಲಸ್ ಮೈನಸ್ಸು ವೆಲ್ಕ್ರೋ ಹಾಕಿರ್ತೀನಿ.
ಹ್ಞೂ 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 ಹ್ಞೂ.
ಟೈಟ್ ಆದರೂ ಮಾಡ್ಕೋಬೋದು, ಇಲ್ಲ ಲೂಸ್ ಆದರೂ ಮಾಡ್ಕೋಬೋದು. ಒಂದು up to ಒಂದು 3 ಇಂಚಸ್ ಇರುತ್ತೆ, ಅಷ್ಟು ಸಾಕು.
Okay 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 okay
so ಅದು ಅಡ್ಜಸ್ಟಬಲ್ ಇರುತ್ತಲ್ಲ, ಅವ್ರಿಗೂ ಖುಷಿ ನಮಗೂ ಖುಷಿ, ಯಾವುದು ಕಂಪ್ಲೇಂಟ್ ಬರಲ್ಲ.
okay. ಹೌದು ಹೌದು.
ಈಗ ಮನುಷ್ಯರಿಗೆ ಹೇಗಾಗುತ್ತೆ ಅಂದರೆ, ಮಾಡಿದ್ರೆ ಒಂದು ರಿಂಕಲ್ ಬಂದರೂ ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಅವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್.
ಅಂದರೆ ಹಾಂ. ಹೌದು ಹೌದು ಹೌದು
ಬಟ್ ಪೆಟ್ಟಲ್ಲಿ ಆ ಥರ ಅಲ್ಲ, ನಾವೇನು ಹಾಕಿದ್ರು ಅವು ಚೆಂದ ಕಾಣ್ತೇವೆ, ಅವು ಕಸ್ಟಮರ್ಗೂ ಅಷ್ಟು ಖುಷಿ ಆಗುತ್ತೆ.
<laughs> ಹೌದು ಹೌದು ಹೌದು.
ಸೊ ಹಾಗಾಗಿ I am sticking to this.
Correct. ಈ ಥರ ಎಲ್ಲ ನೀವು ಡಿಫ್ರೆಂಟ್ ಕಾಸ್ಟ್ಯೂಮ್ಸ್ನ ರೆಡಿ ಮಾಡುವಾಗ ನಿಮಗೆ ಕಸ್ಟಮರ್ಸಿಂದನೇ ನಿಮಗೆ ಈ ಥರ ನನಗೆ ಡಿಸೈನ್ಸ್ ಬೇಕು ಅಂತೀರಾ, ಅಥವಾ ನೀವು ರೆಫರ್ ಮಾಡ್ತೀರಾ ಅವ್ರಿಗೆ ನಮ್ಮ ಹತ್ರ ಇಷ್ಟೊಂದು ವೆರೈಟೀಸ್ ಆಫ್ ಇದಿದೆ ಆ ಥರ ಅಂತ?
ಇಲ್ಲ, ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡಿದಾಗೆ just I started with one frock.
ಹ್ಞೂ ಹ್ಞೂ
ಅದನ್ನು ನೋಡಿ ಕಸ್ಟಮರ್ಸು ಅವರೇ ರೆಫರೆನ್ಸ್ ಕೊಡ್ತಾರೆ, ನನಗೆ ಈ ಥರ ಬೇಕು, ನನಗೆ ಈ ಕಲರ್ ಬೇಕು.
ಹ್ಞೂ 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 ಹ್ಞೂ
ಅದು ಆವಾಗ ನಾನು ಅವ್ರವ್ರು ಏನೇನು ರಿಕ್ವೈರ್ಮೆಂಟ್ ಇದೆ ಫಸ್ಟ್ ಅದನ್ನು ತೊಗೊಂಡು ಅದನ್ನು ಪ್ರೋಸೆಸ್ ಮಾಡ್ತಾ ಹೋದೆ.
ಹ್ಞೂ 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 ಹ್ಞೂ
ಅದನ್ನು ಇನ್ನೊಬ್ರು ನೋಡಿ ನನಗಿದೇ ಬೇಕು ಅನ್ನೋರು. ಸೊ ಹಾಗೆ ಅವ್ರದ್ದೇ ರೆಫರೆನ್ಸ್.
ಹ್ಞೂ ಹ್ಞೂ ಹ್ಞೂ
ಇವಾಗ ಈ ಫಾರಿನ್ ಕಂಟ್ರಿನಲ್ಲಿ ಏನು ಹೇಳ್ತಾರೆ ಅವರು, ಡಿಸ್ನಿ ಥೀಮ್ ಮಾಡಿಕೊಡಿ, ಮಿಕ್ಕಿ ಮೌಸ್ ಇರ್ಬೋದು, ಮಿನ್ನಿ ಮೌಸ್ ಇರ್ಬೋದು, ಅದು ಮಾಡಿದ್ದೀನಿ.
ಹ್ಮ್ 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 ಹ್ಮ್. ಓ ಹೌದಾ? ಓಕೆ, ಅಂದ್ರೆ ಅದು ಬಟ್ಟೆನಲ್ಲೇ ಆ ಡಿಸೈನ್ನ ನೀವು ಸ್ಟಿಚ್ ಮಾಡ್ತೀರಾ?
ಆಮೇಲೆ ಹಾಂ, ಅದೇ ಈಗ ಮಿನಿ ಮೌಸ್ ಏನು ಡ್ರೆಸ್ ಹಾಕಿದೆ, ಪಿಂಕ್ ಪೋಲ್ಕಾ ಡಾಟ್ಸ್ ಫ್ರಾಕ್ ಇರುತ್ತೆ, ಡಿಟ್ಟೋ ಅದು ನಾಯಿ ಮೇಲೆ ಇರುತ್ತೆ.
ಓಕೆ. ಹ್ಮ್ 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 ಹ್ಮ್. ಓಕೆ.
ಅದರದ್ದು ಹೆಸರು ಕೂಡ ಹಾಕ್ತೀನಿ, ಆ ಮಿನಿ ಮೌಸ್ ಫೇಸ್ ಹಾಕ್ಬಿಟ್ಟು.
ಓಕೆ.
ಆಮೇಲೆ ಸ್ಲೀಪಿಂಗ್ ಬ್ಯೂಟಿ ಒಂದು, ಸಿಂಡ್ರೆಲಾ ಡ್ರೆಸ್ ಒಂದು, ಹಾಂ, ಆಮೇಲೆ ಇನ್ನೊಂದು ಸ್ನೋ ವೈಟ್, ಅದು Beauty and the beast, ಆ ಥರ ಥೀಮ್ ಅವರೇ ಕೊಡ್ತಾರೆ.
ಓ ಓಕೆ. ಹಾಂ. ಹ್ಮ್ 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 ಹ್ಮ್. okay. ಓಕೆ.
ಸೊ ಅವ್ರದ್ದು ಮಾಡ್ತಾ ಮಾಡ್ತಾ ನಾನು ತುಂಬ ಕಲ್ತಿದ್ದೀನಿ, ಖುಷಿ ಆಗುತ್ತೆ.
ಹೌದು ಹೌದು.
ಓಕೆ, ಈ ಥರ ನಾನು ತುಂಬ ತಲೆ ಕೆಡ್ಸ್ಕೊಳಲ್ಲ. ಆ್ಯಕ್ಚುಲಿ ನಾನು ಎಲ್ಲೂ ಟ್ರೈನ್ ಆಗಿಲ್ಲ, ನಾನು ಎಲ್ಲೂ ಕಲಿತೂ ಇಲ್ಲ ಸ್ಟಿಚಿಂಗ್ ಹಿಂಗೆ ಬರಬೇಕು ಅಂತ.
ಹ್ಮ್ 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 ಹ್ಮ್.
ಈವನ್ ಮನುಷ್ಯರಿಗೆ ಮಾಡುವಾಗೂ ಈಗಂತೂ ಯೂಟ್ಯೂಬ್ ಅನ್ನೋದು ಒಂದು ವರ ಅನ್ಕೋಬೋದು, ನಮಗೆ ಎಲ್ಲದು ಸಿಕ್ಕುತ್ತೆ, ಏನಿಲ್ಲ ಅದರಲ್ಲಿ.
ಹೌದು, ಖಂಡಿತ. ಹೌದು ಹೌದು.
ಸೊ ಹಾಗೆ ಕಲಿತಾ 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 ಈಗಲೂ ಇವ್ರದ್ದು ಡ್ರೆಸ್ಸು ಅಷ್ಟೇ, ಯೂಟ್ಯೂಬ್ ಚಾನಲ್ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ ಕಲಿತು, ಕೆಲವೊಂದು ಟ್ರೈ ಆ್ಯಂಡ್ ಎರರ್ ಮೆಥಡೆಲ್ಲ ನನ್ನ ಪಪ್ಪಿಗಳ ಮೇಲೆ ಮಾಡಿ ಅದು ನನ್ನ ಹತ್ರ ಇರೋದ್ರಿಂದ ಸೊ ಅದೊಂದು ಅಡ್ವಾಂಟೇಜ್ ನನಗೆ.
ಹ್ಮ್ ಹ್ಮ್ ಹ್ಮ್. <laughs> ಹೌದು.
ಸೊ ಹಾಗೆ ನಡೀತಾ ಇದೆ, ಟಚ್ ವುಡ್ ಚೆನ್ನಾಗಿ ನಡೀತಾ ಇದೆ.
So cute.
ಮೇಡಮ್, ಇದು ಯಾವ ಬ್ರೀಡ್ ಆ್ಯಕ್ಚುಲಿ?
ಇದು ಬಂದು ಶೀಜು.
ಹ್ಮ್.
ಇದು ಲ್ಯಾಬ್ ಡಾಗ್ ಅಂತ ಹೇಳ್ತಾರೆ.
ಓಕೆ.
ಅಪಾರ್ಟ್ಮೆಂಟಲ್ಲಿ ಇರೋರಿಗೆ ಈ ಬ್ರೀಡ್ ಬೆಸ್ಟ್ ಸಾಕೋದಿಕ್ಕೆ.
ಹ್ಮ್. ಓಕೆ.
ಅವಕ್ಕೆ ಜಾಸ್ತಿ ವಾಕ್ ಮಾಡಿಸ್ಬೇಕು ಅನ್ನೋದಾಗಲಿ, ಈವನ್ ಅವು ಸುಸು ಪಾಟಿ ಮಾಡಿದಾಗ ಕ್ಲೀನಿಂಗ್ ಆಗಲಿ ಏನೂ ಪ್ರಾಬ್ಲಮ್ ಆಗಲ್ಲ.
ಹಾಂ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ನನಗೆ ಆ್ಯಕ್ಚುಲಿ ಎಲ್ಲರೂ ಹೇಳ್ತಾರೆ ಇಂಡಿ ಡಾಗ್ನ ನಾವು ಸಪೋರ್ಟ್ ಮಾಡಬೇಕು ಅಂತ. ಕರೆಕ್ಟು, ನನಗೂ ಇಷ್ಟನೇ ಇಂಡಿ ಡಾಗ್.
ಹ್ಮ್.
ಬಟ್ ಏನಾಗುತ್ತೆ, ನಾವೆಲ್ಲ ಅಪಾರ್ಟ್ಮೆಂಟಲ್ಲಿ ಇರ್ತೀವಿ, ಅವನ್ನ ಇಟ್ಕೊಂಡು ನಾವು ಅದಕ್ಕೆಲ್ಲ ಹಿಂಸೆ ಮಾಡ್ತಿದ್ದೀವೋ ಅಂತ ಪರ್ಸ್ನಲಿ ನನಗೆ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಯಾಕಂದರೆ ಅವು ಓಪನ್ ಏರಿಯಾದಲ್ಲಿ ಚೆನ್ನಾಗಿ ಓಡಾಡ್ಕೊಂಡು ಬೆಳೆದಿರ್ತವೆ, ನಾವು ಅದನ್ನು ಕಟ್ಟಾಕಿ ಮನೆ ಒಳಗಡೆ ಇಟ್ಕೊಳ್ಳೋದು ಎಷ್ಟು ಸರಿ ಅಂತ ನನಗೆ.
ಹ್ಮ್. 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 ಓಕೆ.
ಇವು ಆದರೆ ಹಾಗಲ್ಲ, ಎಲ್ಲೂ ಕಟ್ಟಾಕಬೇಕಾಗಿಲ್ಲ, ಅವನು ಮನೆಯೆಲ್ಲ ಓಡಾಡ್ಕೊಂಡಿರ್ತೇವೆ, ಚಿಕ್ಕದೆಲ್ಲ ಹೆಂಗೋ ಮೇಂಟೈನ್ ಮಾಡಿಬಿಡ್ಬೋದು.
ಹೌದು. ಹ್ಮ್.
ಸೊ ಹಾಗಾಗಿ ನಾನು ಈ ಬ್ರೀಡ್ನ ಪ್ರಿಫರ್ ಮಾಡಿದೆ.
ಹ್ಮ್.
ಅವಾಗ ಎಲ್ಲಾದರೂ ಕರ್ಕೊಂಡು ಹೋಗ್ಬಿಡ್ಬೋದು.
ಓಕೆ.
ಅಕಸ್ಮಾತ್ ನಂಗೆ ಕರ್ಕೊಂಡು ಹೋಗೋಕೆ ಆಗಿಲ್ಲ, ಎಲ್ಲ ಫ್ಲೈಟಿಗೆ ಹೋಗ್ತಾ ಇರ್ತೀವಿ, ಆಗಿಲ್ಲ ಅಂದ್ರೂ ನೈಬರ್ ನೋಡ್ಕೊಳ್ಳಿ ಅಂದರೆ ಖುಷಿಯಾಗಿ ನೋಡ್ಕೊಳ್ತಾರೆ.
ಹ್ಮ್ ಹ್ಮ್. ಹ್ಮ್. ಹೌದು.
ಅದೇ ನಾವು ಇಂಡಿ ಡಾಗ್ ಇಟ್ಕೊಂಡಾಗ ಅದಿಲ್ಲ, ಅದು ಒಂದು ರೆಸ್ಪಾನ್ಸಿಬಿಲಿಟಿ ಆಗಿಬಿಡುತ್ತೆ.
<chuckles> ಹೌದು.
ಸೊ ಹಂಗೆ ಯೋಚನೆ ಮಾಡಿ I kept this.
ಹಾ.
But ಎಲ್ಲರೂ ಹೇಳ್ತಾರೆ ಇಂಡಿ ಡಾಗ್ ನಾವು ಕರೆಕ್ಟ್ ಸಪೋರ್ಟ್ ಮಾಡಬೇಕು, but we have to think ನಾವೆಷ್ಟು ಜಸ್ಟಿಫೈ ಮಾಡ್ತಿದ್ದೀವಿ ಅದನ್ನ ಇಟ್ಕೊಂಡು, ಅದನ್ನು ಹಿಂಸೆ ಮಾಡಬಾರ್ದು.
ಹೌದು. ಖಂಡಿತ, ಹೌದು, ಖಂಡಿತ.
ಸೊ ಹಾಗಾಗಿ ನಾನು ಇದನ್ನೇ ಪ್ರಿಫರ್ ಮಾಡಿದೆ. ಆಮೇಲೆ ಇದು ಏನಂದರೆ ಈ ಬ್ರೀಡು ನಾವು ಏನು ಹಾಕಿದ್ರೂ ಚೆಂದ, ಅದು ಡಾಲ್ ಥರ ಇರ್ತಾವಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಹಂಗಾಗಿ ನನಗೆ ತುಂಬ ಇಷ್ಟ ಆಯಿತು ಶೀಜು. ಇವ್ರ ಅಮ್ಮ ಇದ್ದಾಳೆ ಮನೇಲಿ, ಅದಳ ಹೆಸರೇ ನಾನು ಬ್ರ್ಯಾಂಡಿಗೆ ಇಟ್ಕೊಂಡಿದ್ದೆ, ಜುಜು ಅಂತ, ಬಂಗಾರಿ ಅಂತ ಕರಿತೀವಿ.
ಓಕೆ. ಓಕೆ. ಹ್ಮ್ ಹ್ಮ್. ಓಕೆ.
ಅವಳ ಮಗಳು ಇದು, ಅದಕ್ಕೆ ಸಿಂಗಾರಿ ಅಂತ ಹೆಸರಿಟ್ಟೆ.
ಹ್ಮ್ ಹ್ಮ್ ಹ್ಮ್. <chuckles> Wow, so cute. <chuckles> ಎಷ್ಟು ವರ್ಷ ಮೇಡಮ್ ಇವಳಿಗೆ?
ಇವಳು ತುಂಬ, ಇವಳಿಗೆ ಈಗ 2.5 ವರ್ಷ.
ಓಕೆ.
ಇವಳು ಇವ್ರ ಅಣ್ಣ ಮನೇಲಿ ಇರ್ತಾರೆ.
ಹ್ಮ್ ಹ್ಮ್.
ಸಿಂಗುಮ ಓ ಕಂದ, ಅಚ್ಚು.
<laughs> ತುಂಬಾ ಸೈಲೆಂಟ್ ಇದ್ದಾಳಲ್ಲ?
ತುಂಬ ಸೈಲೆಂಟು, ಬಿಟ್ಟರೆ ಖತರ್ನಾಕ್,
ಹೌದು. <laughs> ಮೇಡಮ್, ಹೌದು.
ತುಂಬ ನಾಟಿ ಮನೆಯಲ್ಲಿ.
ಓಕೆ ಮೇಡಮ್, ಇದು ಕ್ಲಿಪ್ಸು ಬೆಲ್ಟ್ ಎಲ್ಲ ಹೇಗೆ ಮಾಡ್ತೀರಾ? ಅಂದ್ರೆ ನೀವು ಬಟ್ಟೆ ಜೊತೆನೆ ನೀವು ಅದು ಕಾಂಪ್ಲಿಮೆಂಟ್ರಿ ಕೊಡೋದಾ?
ಆ್ಯಕ್ಚುಲಿ ಬೋ ನಾನು ಕಾಂಪ್ಲಿಮೆಂಟ್ರಿಯಾಗಿ ಕೊಡ್ತೀನಿ.
ಹ್ಮ್. ಹ್ಮ್.
ಡ್ರೆಸ್ಸಿಗೆ ಪಾರ್ಟಿ ವೇರು ಅಂದಾಗ it comes with a set, frock, belt, hair bows.
ಹ್ಮ್. okay. ಹಾಂ. Okay.
ಕೆಲವೊಬ್ಬರು ನಮಗೆ ಬೇಡ ಅಂತಾರೆ, ಯಾಕೆಂದರೆ ಕೂದಲು ಕಟ್ ಮಾಡಿಸ್ಬಿಟ್ಟಿರ್ತಾರೆ.
ಹ್ಮ್. ಹ್ಮ್ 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 ಹ್ಮ್.
ಸೊ ಅವಾಗ ಸ್ವಲ್ಪ ಕಾಸ್ಟಲ್ಲಿ ರೆಡ್ಯೂಸ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲ, ಆ್ಯಕ್ಚುಲಿ ನಾನು ಇದನ್ನು ಪಾರ್ಟಿ ವೇರ್ಗೆ ಹೇರ್ ಬೋ ಕಂಪಲ್ಸರಿ ಕೊಟ್ಟೇ ಕೊಡ್ತೀನಿ.
ಹ್ಮ್. ಅಂದ್ರೆ ನೀವೇ ಸ್ಟಿಚ್ ಮಾಡಿರೋದು ಇದು?
ಹಾಂ, ಇದು ನಾನು ಲೇಸ್ ಸಿಕ್ಕುತ್ತೆ, ಕ್ರಿಯೇಟಿವ್ ಆಗಿ ಏನೋ ನಮ್ಮ ಸುತ್ತಮುತ್ತ ಏನೇನು ಸಿಗುತ್ತೆ ಅದನ್ನು ತೊಗೊಂಡು ಅದನ್ನು ಮ್ಯಾಚ್ ಮಾಡೋದು.
ಹಾ. ಓಕೆ. ಓಕೆ. ಹಾ. ಓ, ಬೆಲ್ಟ್ ಕೂಡ ನೀವೇ ತಯಾರು ಮಾಡ್ತೀರಾ?
ಬೆಲ್ಟ್ ನಾನೇ, ಎಲ್ಲ ಪ್ರತಿಯೊಂದು ನಮ್ಮದೇ ಹ್ಯಾಂಡ್ಮೇಡ್ ಪ್ರತಿಯೊಂದು.
ಓಕೆ ಓಕೆ. ಮೇಡಮ್, ಟೈಲರಿಂಗ್ ಈ ಫೀಲ್ಡಲ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ?
ಆ್ಯಕ್ಚುಲಿ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೋದರೆ ನಾನೆಲ್ಲೂ ಕಲೀಲಿಲ್ಲ.
ಹ್ಮ್ ಹ್ಮ್
ನನ್ನ ಮಗಳು ಹುಟ್ಟಿದಾಗ ಅವಳಿಗೆ ಡ್ರೆಸ್ ಮಾಡಬೇಕು ಅನ್ನೋದು ಮುಂಚೆಯಿಂದ ಇತ್ತು ನನಗೆ, ಟೈಲರಿಂಗ್ ಕಲಿಬೇಕು ಕಲಿಬೇಕು ಅಂತ.
ಹ್ಮ್ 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 ಹ್ಮ್
ಬಟ್ ಮನೇಲಿ ಅಷ್ಟು ಸಪೋರ್ಟ್ ಸಿಕ್ಕಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಓದೋದಿರುತ್ತಲ್ಲ, ಸೊ ಬೇಡ ಅಲ್ಲಿ ಡೈವರ್ಟ್ ಆಗ್ಬೇಡ, ಮೊದಲು ಓದೋದಿತ್ತು.
ಹ್ಮ್
ನನ್ನ ಮೈಂಡಲ್ಲಿ ಎಲ್ಲೋ ಇತ್ತು ನಾನು ಕಲಿಬೇಕು ಕಲಿಬೇಕಂತ. ನನಗೆ ಹೆಣ್ಣು ಮಗು ಆದಾಗ ಅವಳಿಗೆ ಡ್ರೆಸ್ ಹಾಕಬೇಕು.
ಹ್ಮ್ <laughs>
ಸೊ ಸ್ಲೋ ಆಗಿ ಶುರು ಮಾಡಿಕೊಂಡೆ. ಒಂದು ಮನೇಲಿ ಒಂದು ಚಿಕ್ಕದು ತೊಗೊಂಡು ನಾನೇ ಏನೋ ಡಿಸೈನ್ ಮಾಡುವುದು, ಪೀಸ್ ಆಫ್ ಕ್ಲಾತ್ ತೊಗೊಂಡು ಮಾಡ್ಕೊಂಡು ಬಂದೆ.
ಓಕೆ. ಹಾಂ. ಓಕೆ. ಹ್ಮ್
ಆಮೇಲೆ ಅದರಲ್ಲೇ ನನಗೆ, ನನ್ನ ಅಣ್ಣನ ಮಕ್ಕಳಿಗೆ, ತಮ್ಮನ ಮಕ್ಕಳಿಗೆ ಆ ಥರ ಮಾಡಿ ಮಾಡಿ ಒಂಥರ ಎಲ್ಲರೂ ಅಪ್ರಿಷಿಯೇಟ್ ಮಾಡೋರಲ್ಲ, ತುಂಬ ಇಂಟ್ರೆಸ್ಟ್ ಡೆವಲಪ್ ಆಯ್ತು ಅದ್ರ ಮೇಲೆ.
ಹ್ಮ್ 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 ಹ್ಮ್. ಓಕೆ.
ಬಟ್ ಯಾವಾಗ ನನಗೆ ಇದೇ ಜೀವನ ಇದೇ ಮಾಡ್ಕೋಬೇಕು ಅಂದಾಗ I was deep into that.
Hmm hmm hmm.
So almost like 15 years ಆಯಿತು ನಾನು ಮಾಡೋದಕ್ಕೆ.
ಓಕೆ. ಯಾವಾಗ ಫಿಕ್ಸ್ ಆದ್ರಿ ನಾನು only pet, only designer wear ಮಾಡ್ತೀನಿ, ಅಷ್ಟೇ ಮಾಡ್ತೀನಿ ಅಂತ ಯಾವಾಗ ಅನ್ನಿಸ್ತು ನಿಮಗೆ?
ಅದು ಕರೋನಾ ಟೈಮಲ್ಲಿ.
ಓಕೆ.
ಯಾಕಂದರೆ ನನಗೆ ಇನ್ಕಮ್ ವೈಸು ಮನುಷ್ಯರಿಗೆ ಮಾಡೋದಕ್ಕಿಂತ ಪೆಟ್ಟಿಗೆ ಮಾಡಿದಾಗ ಕಂಪೇರ್ ಟು ಟೈಮ್, ಆಮೇಲೆ ಆ ಸ್ಯಾಟಿಸ್ಫ್ಯಾಕ್ಷನು, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನು, ನನ್ನ ಪರ್ಸ್ನಲ್ಲಾಗಿ ನಾನು ಮಾಡಿದಾಗ ನನಗೆ ಈ ಪೆಟ್ಟಿಗೆ ಮಾಡಿದ್ರೆ ನನಗೆ ಚೆನ್ನಾಗಿದೆ ಅಂತ, ಅದೇ because I was enjoying whatever I am doing.
ಹ್ಮ್ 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 Hmm hmm.
So ಅದಕ್ಕೆ ಫಿಕ್ಸ್ ಆದೆ. ಕರೋನಾ ಟೈಮಿಂದನೇ ಫಿಕ್ಸ್ ಆಗಿದ್ದು.
<laughs>
ಎಲ್ಲರೂ ಕರೋನಾ ಲಾಕ್ಡೌನು ಅದು ಇದು ಅಂತ, ಬಟ್ I took as a
ಹೌದು. ಆ ಟೈಮ್ನ ನೀವು ತುಂಬಾ ಚೆನ್ನಾಗಿ ಬಳಸ್ಕೊಂಡ್ರಿ ಅಲ್ಲ?
ಹಂಗೆ ಹೇಳ್ಬೋದು.
ಹೌದು, ತುಂಬಾ ಕ್ರಿಯೇಟಿವ್ ಆಗಿ.
ಕ್ರಿಯೇಟಿವ್ ಆಗಿ ಇದ್ದಿದ್ರಲ್ಲೇ ಮನೇಲಿ ಏನಿದೆ, ನಮ್ಮ ಹತ್ರ ಏನಿದೆ, ಇದನ್ನು ನಾನು ಮಾಡ್ಬೋದು ಅಂತ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಅವಾಗ ಅದನ್ನು ಆ್ಯಕ್ಚುಲಿ ಲಾಕ್ಡೌನಲ್ಲಿ ತುಂಬ ಜನ ಸಫರ್ ಆದರು, ಬಟ್ ನನಗದು ಒಂದು ಹೊಸ ಜೀವನ ಸಿಕ್ತು.
ಹೌದು. ಹೊಸ ವರ ತರ ನೀವು ನಿಮ್ಮನ್ನ ನೀವು ಬೇರೆ ತರ ಕ್ರಿಯೇಟಿವ್ ಆಗಿ ಕಂಡ್ಕೊಂಡ್ರಿ.
ಬೇರೆ ಥರ ನನಗೆ ಟ್ರೈ ಮಾಡೋ ಥರ ಮಾಡ್ತು ಆ ಲಾಕ್ಡೌನ್ ಅನ್ನೋದು.
ಹೌದು.
ಅವಾಗ ಎಲ್ಲರೂ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ತುಂಬ ಆ್ಯಕ್ಟಿವ್ ಇರ್ತಾಯಿದ್ರು ಜನ, ಯಾಕಂದರೆ ಖಾಲಿ ಇರ್ತಿದ್ರಲ್ಲ.
ಹ್ಮ್ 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 ಹ್ಮ್.
ಸೊ ಅದನ್ನು ನಾನು ಈ ಥರ ಕನ್ವರ್ಟ್ ಮಾಡಿಕೊಂಡೆ ವರ್ಕಾಗಿ ಅದರಲ್ಲೇ ಅಂತ.
ಹೌದು. ನೈಸ್. ಮತ್ತೆ ಪೆಟ್ ಲವ್ ಹೇಗ್ ಶುರುವಾಗಿದ್ದು ನಿಮ್ಗೆ?
ಆ್ಯಕ್ಚುಲಿ ನನ್ನ ಮಗಳು ಚಿಕ್ಕವಳಿದ್ದಾಗಲಿಂದ ನಾಯಿ ಬೇಕು ನಾಯಿ ಬೇಕು ಅನ್ನೋಳು.
ಹ್ಮ್ ಹ್ಮ್
ಅದು ಪಕ್ಕದ ಮನೆಯವ್ರದ್ದೊಂದು ಗೋಲ್ಡನ್ ರಿಟ್ರೀವರ್ ಇತ್ತು, ಆ ಥರ ನಾಯಿ ಬೇಕು ಅನ್ನೋಳು.
ಹ್ಮ್ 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 ಹ್ಮ್
ಅದು ದೊಡ್ಡದಲ್ಲ ಲಾರ್ಜ್ ಬ್ರೀಡ್, ನನಗದು ನೋಡಿದ್ರೇ ಭಯ ಆಗೋದು ಲಾರ್ಜ್ ಬ್ರೀಡ್ ನೋಡಿದ್ರೆ.
ಹ್ಮ್ ಹ್ಮ್.
I was against, ನಂಗೆ ನಾಯಿ ಬೇಡ ಬೇಡ ಬೇಡ, ನಂಗೆ ನೋಡ್ಕೊಳಕ್ಕೆ ಇವ್ರ ಮಕ್ಳು ಕೇಳಿಬಿಡ್ತಾರೆ, ಬಟ್ ನೋಡ್ಕೊಳ್ಳೋದು ನಾವೇ ಅದನ್ನು.
ಓಕೆ. ಹೌದು ಹೌದು ಹೌದು.
ಅದು ಒಂದು ಜವಾಬ್ದಾರಿ ನನಗೆ, ಬೇಡ ನೀನು ನೋಡ್ಕೊಂಡ್ರೆ ಸಾಕು ಬೇಡ ಅಂತಿದ್ದೆ.
ಹ್ಮ್ ಹ್ಮ್
ಬಟ್ ಅವಳನ್ನ ಒಂದು ಕಾರಣಾಂತರದಿಂದ ಅವಳನ್ನ ಬೋರ್ಡಿಂಗ್ ಹಾಕಬೇಕಾಯ್ತು. ನನಗೆ ಒಂಥರ ಗಿಲ್ಟ್ ಇತ್ತು, ನಾನು ನನ್ನ ಮಗಳನ್ನ ಬೋರ್ಡಿಂಗಲ್ಲಿ ಬಿಟ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಏನೋ ಒಂಥರ ಯಾವುದನ್ನೋ ಒಂದು ಕೊಟ್ಟು ಅವಳನ್ನ ಕನ್ವಿನ್ಸ್ ಮಾಡಬೇಕು, ಅವಳನ್ನ ಖುಷಿ ಪಡಬೇಕು ಅನ್ನೋದಿತ್ತು.
ಹ್ಮ್ ಹ್ಮ್
ತುಂಬ ಲಾಂಗ್ ರನ್ನಿಂದ ಕೇಳ್ತಾ ಇದ್ಲು ಅವಳು ನನಗೆ ಪೆಟ್ಟು ಬೇಕು ಅಂತ.
ಹ್ಮ್ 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 ಹ್ಮ್
ಒಂದಿನ ಸ್ಕೂಲ್ಗೆ ಇದಕ್ಕಿದ್ದಂಗೆ ಹೋಗ್ಬಿಟ್ಟು, ಇಷ್ಟು ದೊಡ್ಡ ನಾಯಿ ನಂಗೆ ಸಾಕೋಕ್ಕಾಗಲ್ಲ, ಚಿಕ್ಕದಾದರೆ ನಾನು ಸಾಕ್ಬೋದು ಅಂದ್ಬಿಟ್ಟು ಚಿಕ್ಕದೇ ತೊಗೊಂಡು ಅವಳ 1 ಮಂತ್ ಬೇಬಿ ತೊಗೊಂಡು ಅವಳ ಬೋರ್ಡಿಂಗಿಗೆ ಹೋದೆ ಆ ಸ್ಕೂಲ್ಗೆ.
ಹ್ಮ್ ಹ್ಮ್. ಓಕೆ. ಓ.
ಸರ್ಪ್ರೈಸ್ ಅಂತ.
ಓಕೆ.
ಆವಾಗ ಅದನ್ನು ತೋರಿಸಿದ್ರೆ ಒಂದು 1 ಅವರ್ ಆಟ ಆಡಿದ್ಲು.
ಹ್ಮ್.
ಮನೆಗೆ ಬಂದ್ವಿ, ಕೊನೆಗೆ ನಾನೇ ಸಾಕ್ಬೇಕು ಅದನ್ನು.
ಹ್ಮ್. ಹ್ಮ್.
ಇವಳು ಬೋರ್ಡಿಂಗಲ್ಲಿದ್ಲು, ನನ್ನ ಮಗಳು 9th Standard ಇದ್ಲು ಅವಾಗ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಒಬ್ಬಳೇ ನೋಡ್ಕೋಬೇಕಲ್ಲ ಮನೆಯಲ್ಲಿ, ನೋಡ್ಕೊಂಡು ನೋಡ್ಕೊಂಡು ಅಟ್ಯಾಚ್ಮೆಂಟ್ ಯಾವ ಲೆವೆಲ್ಲಿಗೆ ಬಂತು ಅಂದರೆ, ಇವಾಗ ನನ್ನ ಮಗಳು ನಾಯಿ ಕೇಳಿದ್ದು ಅವಳು ಹೋದ್ಲು, ಆ ಪೆಟ್ಟು ನನಗೆ ಅಟ್ಯಾಚ್ ಆಗೋಯ್ತು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. <laughs> ಹೌದು.
It's like my another daughter.
ಹೌದು. ಎಷ್ಟು ಖುಷಿ ಅನ್ಸುತ್ತೆ ನಿಮ್ಗೆ? ಪೆಟ್ಟು ಸಾಕೋರ್ಗೆಲ್ಲ ನಂಗೆ ಅನ್ಸುತ್ತೆ ತುಂಬಾ ಖುಷಿ ಇರತ್ತೆ ಅಲ್ಲ?
ಈ ನಾಯಿ ಸಾಕೊಂಡಿರ್ತಾರೆ ನೋಡಿ, ಅವ್ರ ವೈಬ್ಸೇ ಬೇರೆ ಇರುತ್ತೆ.
ಹ್ಮ್. ಹೌದು.
ಎಲ್ಲದರಲ್ಲೂ ಖುಷಿ ಹುಡುಕ್ತಾರೆ, ಎಲ್ಲದು ಅದು ಏನೊಂದು ಕುಂತ್ರು ಖುಷಿನೇ, ನಿಂತ್ರು ಖುಷಿನೇ, ಅದು ಏನು ಮಾಡಿದ್ರು ಖುಷಿನೇ.
ಹೌದು. ಹೌದು. <laughs> ಹೌದು.
ಒಂಥರ ಈ ಒಬ್ಬೊಬ್ಬರೇ ಇರ್ತಾರೆ ನೋಡಿ, ಆ ಥರ ನಾಯಿಗಳು ಸಾಕೊಂಡಾಗ I think they can come out of that loneliness, they don't feel alone.
ಹೌದು. ಹ್ಮ್. hmm. correct. ಹೌದು.
ಸೊ ಅದೊಂದು ಜವಾಬ್ದಾರಿ ಇರುತ್ತೆ ನೋಡ್ಕೊಳ್ಳೋದು.
ಹ್ಮ್.
ಸೊ ನನಗೂ ಅದೇ ಫೇಸಲ್ಲಿ ಇದ್ದೆ ನಾನು ಅವಾಗಿದ್ದು ತೊಗೊಂಡು ಬಂದಾಗ.
ಹ್ಮ್ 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 ಹ್ಮ್.
ರಾತ್ರಿ ಎಲ್ಲ ಏನೇನೋ ಕೆಟ್ಟ ಕನಸೆಲ್ಲ ಬೀಳೋದು. ಯಾವಾಗ ನಾನು ನಾಯಿ ಮರಿ ತೊಗೊಂಡು ಬಂದೆ, ನನಗೆ 24/7 it is on my mind.
busy ಆಗ್ಬಿಟ್ರಿ. <laughs> ಮಕ್ಕಳು ನೋಡ್ಕೊಂಡಷ್ಟೇ ಜವಾಬ್ದಾರಿ ಇರುತ್ತೆ.
ಆಮೇಲೆ ಇಲ್ಲ, ಅದನ್ನು ಮಕ್ಕಳು ನೋಡ್ಕೊಂಡಷ್ಟಂತ ನಾನು ಹೇಳೋಕ್ಕಾಗಲ್ಲ.
ಹ್ಮ್.
ಯಾಕಂದರೆ ಮಕ್ಕಳು 1.5 ವರ್ಷ 2 ವರ್ಷ ತನಕ ನಾವು ನೋಡ್ಕೊಳ್ತೀವಿ, ಆಮೇಲೆ it start being independent.
ಹ್ಮ್ ಹ್ಮ್.
But ಇವು ಆ ಥರ ಅಲ್ಲ, ಲೈಫ್ ಲಾಂಗ್ ನಾವು ಕಾನ್ಸ್ಟೆಂಟಾಗಿ ನೋಡ್ತಾನೆ ಇರಬೇಕು.
ಹ್ಮ್ ಹ್ಮ್. ಹ್ಮ್. <laughs> ಓಕೆ.
ಮಕ್ಳ ಥರ ಅಲ್ಲ, ಮಕ್ಳಕ್ಕಿಂತ ಜಾಸ್ತಿ ಜವಾಬ್ದಾರಿನೂ ಅಟ್ಯಾಚ್ಮೆಂಟು ಎಲ್ಲದು.
ಓಕೆ. ಹ್ಮ್. ಹಾ. ಹ್ಮ್.
ಮಕ್ಕಳಿಗೆ ಒಂದು 1.5 ವರ್ಷ 2 ವರ್ಷಕ್ಕೆ ಅವ್ರು ನಡೆಯೋಕ್ಕೆ ಶುರು ಆಯಿತು ಅಂದರೆ ಅಪ್ಪ ಅಮ್ಮನ ಬಿಡ್ತವೆ ಅವು.
ಹ್ಮ್. ಹೌದು.
ಇವು ಆ ಥರ ಅಲ್ಲ.
ಹ್ಮ್.
ನಾವೆಲ್ಲನೂ ಒಂದು 5 ಮಿನಿಟ್ಸ್ ಆಚೆ ಹೋಗಿ ಮನೆಗೆ ಬಂದೆ ಅಂದ್ಕೊಳ್ಳಿ, ನಾನೆಲ್ಲೋ ವರ್ಷಾನ್ಗಟ್ಲೆ ಬಿಟ್ಟು ಹೋಗಿದ್ದೀನಿ ಅನ್ನೋ ಥರ welcome ಮಾಡ್ತಾರೆ ಮನೆಗೆ.
ಹ್ಮ್. ಹ್ಮ್. ನಾವೆಷ್ಟು ಪ್ರೀತಿ ಕೊಡ್ತೀವಿ ಅದು ಡಬ್ಬಲ್ ಪ್ರೀತಿನ ಅವರು ನಮಗೆ ಕೊಡ್ತಾರಲ್ಲ ಆಕ್ಚುಲಿ.
ಅವರಿಗೆ ನಾವೇ ಪ್ರಪಂಚ.
ಹೌದು.
ಯಾವಾಗ ಅವ್ರ ಅಮ್ಮ ಯಾರೋ ಗೊತ್ತಿಲ್ಲ, ಬಟ್ ಅಮ್ಮ ಅಂದರೆ ನನ್ನ ಹತ್ರ ಬರ್ತಾಳೆ.
ಹ್ಮ್. <laughs>
ಆ ಮಮ್ಮಿ ಹತ್ರ ಹೋಗುವಂತ ನನ್ನ ಮಗಳಂದರೆ ಸೀದಾ ನನ್ನ ಹುಡ್ಕೊಂಡು ಬರ್ತಾಳೆ ಅವಳು.
Okay okay. Madam, ಊಟ ಎಲ್ಲ ಹೇಗೆ ಕೊಡ್ತೀರಾ? ಏನೇನು ಕೊಡ್ತೀರಾ?
ಊಟ ಎಲ್ಲ ಮನೆಯದ್ದೇ ಮಾಡ್ಕೊಡ್ತೀನಿ ನಾನು.
ಹ್ಮ್.
ಮುಂಚೆ ಸ್ವಲ್ಪ ರಾಯಲ್ ಕ್ಯಾನಿನೋ ಅದು ಕೊಡ್ತಾ ಇದ್ದೆ, ಬಟ್ ಫರ್ ಸ್ವಲ್ಪ ರಫ್ ಆಗೋಕೆ ಶುರು ಆಯಿತು ಅವಳದು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಡಾಕ್ಟ್ರನ್ನ ಕೇಳಿದೆ, ಡಾಕ್ಟ್ರ್ ಇದ್ಬಿಟ್ಟು ಇಲ್ಲಮ್ಮ ನೀವು ಮನೆಯದೇ ಊಟ ಕೊಡ್ಬೋದು ಅದಕ್ಕೆ ಅಂತ.
ಹ್ಮ್ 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 ಹ್ಮ್.
ಅದಕ್ಕೊಂದು ಸುಮಾರಷ್ಟು ರಿಸರ್ಚ್ ಮಾಡಿ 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 ಕೊನೆಗೆ it's very simple actually.
ಹ್ಮ್ ಹ್ಮ್ ಹ್ಮ್.
ಅವ್ರ ಫುಡ್ ನಾನೇ ಮನೇಲಿ ಪ್ರಿಪೇರ್ ಮಾಡಿ ಕೊಡ್ತೀನಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನು ಅಷ್ಟು ತರಕಾರಿ ತಿನ್ನಲ್ಲ, ಅದಕ್ಕೆ ಅಷ್ಟು ತರಕಾರಿ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್. <laughs> ಓಕೆ.
ತರಕಾರಿ, ಅನ್ನ, chicken liver, Fish, Mutton ಪ್ರತಿಯೊಂದು.
okay. okay. ಓಕೆ.
ಒಂದೊಂದು ದಿನ ಒಂದೊಂದು ನಾನ್ ವೆಜ್ ಐಟಮ್ ಕೊಡ್ಬೋದು.
ಹಾ ಹಾ ಹಾ. ಓಕೆ.
ಎಗ್, ಆಮೇಲೆ ಅವ್ರದ್ದೇ ಬಿಸ್ಕೆಟ್ಸ್ ಬರುತ್ತೆ ಸಪ್ರೇಟಾಗಿ ಅವ್ರದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಟ್ ಏನಂದರೆ ನಾವು ಊಟ ಚೆನ್ನಾಗಿ ಕೊಟ್ಟರೆ ಅದ್ರದ್ದು ಆರೋಗ್ಯ ಇರುತ್ತೆ, ನಮಗೂ ವರಿ ಕಡಿಮೆ ಇರುತ್ತೆ ಅವಾಗ.
ಹೌದು. ಹೌದು ಹೌದು.
ಯಾರಿದು ಯಾರಿದು?
ಹಾಯ್. <laughs> ಮೇಡಮ್, ಡಿಸೈನರ್ಸ್ ವೇರ್ಸ್ನ ಬಹಳಷ್ಟು ಜನಕ್ಕೆ ಇವಾಗ ನೀವು ಸಪ್ಲೈ ಮಾಡ್ತಾ ಇದ್ದೀರಾ, ತುಂಬ ಫೇಮಸ್ ಕೂಡ ಆಗಿದ್ದೀರಾ. ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರಂತೂ ಜನ 100% ಆ ಪೆಟ್ಟು ಅಂದರೆ ನಿಮ್ಮ ಡಿಸೈನರ್ ವೇರ್ ಬಟ್ಟೆಗಳನ್ನ ನೋಡಿನೇ ಪೆಟ್ ತಗೋಬೇಕು ಅಂತ ಅನ್ಸುವಷ್ಟು
ತುಂಬ ಜನ ಮಾಡಿದ್ದಾರೆ ಆ ಥರ. ಮೇಲ್ ಡಾಗ್ ಇಟ್ಕೊಂಡಿರೋರು ಫೀಮೇಲ್ ಫ್ರಾಕ್ಸ್ ಎಲ್ಲ ನೋಡ್ಬಿಟ್ಟು, ಅನಿತಾ ನನಗೂ ಅದೇ ಥರ ಡ್ರೆಸ್ ಬೇಕು, ಹಾಕಬೇಕು ಅಂತ ಹೋಗಿ ಫೀಮೇಲ್ ಪಪ್ಪಿ ತೊಗೊಂಡು ಬಂದಿರೋರು ಇದ್ದಾರೆ.
ಹೌದಾ?
ಕೆಲವೊಂದು ಜನ ಮೇಲ್ ಇಟ್ಕೊಂಡ್ರು ಆ ಫ್ರಾಕ್ಗಳು ನೋಡಿ ರೆಸಿಸ್ಟ್ ಮಾಡ್ಲಾರ್ದೆ ಇದು ಫೀಮೇಲ್ ಫ್ರಾಕ್ಸ್ನ ತಗೊಂಡು ಹಾಕಿದ್ದಾರೆ ಅವ್ರ ಗಂಡ ನಾಯಿಗೆ. ಆ ಥರನೂ ಇದೆ. ತುಂಬ ಜನ ಹೆಣ್ಣಾಯಿ ತೊಗೊಂಡು ಬಂದರು. They started convincing, ಅದು ಒಂದಿದೆ, ಅದ್ರ ಜೊತೆ ಒಂದಿರ್ಲಿ, ಜಸ್ಟ್ because dress ಹಾಕ್ಬೇಕು ಇಷ್ಟು ಚಂದ ಚಂದ ಅಂತ.
ಓಕೆ. ಹೌದು, ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ ಆಕ್ಚುಲಿ. ಹೆಂಗಿರುತ್ತೆ ರೆಸ್ಪಾನ್ಸ್ ಎಲ್ಲ ತಗೊಂಡು ಹೋದ್ಮೇಲೆ, ಆರ್ಡರ್ ತಗೊಂಡು ಹೋದ್ಮೇಲೆ?
ಆರ್ಡರ್ ತಗೊಂಡು ಹೋದ್ಮೇಲೆ ಇದುವರೆಗೂ ಒಂದು ನೆಗೆಟಿವ್ ಕಾಮೆಂಟ್ ಇಲ್ಲ, ಅಥವಾ ಡ್ರೆಸ್ ರಿಟರ್ನ್ ಬಂದಿರೋದಿಲ್ಲ, ಅಥವಾ "Anitha, we are not happy" ಅನ್ನೋರಿಲ್ಲ. ಪ್ರತಿಯೊಬ್ಬರು ಡ್ರೆಸ್ ರೀಚ್ ಆದ ತಕ್ಷಣ ಅವರೇನೆ "We received, it is so pretty, it is fitting perfect" ಅಂತ. ಕ್ವಾಲಿಟಿ ವೈಸ್ ಎವ್ರಿ, ಈ ಕ್ವಾಲಿಟಿ ಹೆಂಗೆ ಅಂದರೆ, ಹ್ಯೂಮನ್ ಬೇಬಿ ಹೇಗೆ ನಾವು ರೆಡಿ ಮಾಡ್ತೀವಿ, ಅದಕ್ಕೆ ಎಲ್ಲೂ ಚುಚ್ಚದೇ ಇರೋ ಥರ ಕಾಟನ್ ಮೆಟೀರಿಯಲ್ ಒಳಗಡೆ ಹಾಕಿ, ಅದೇ ಥರ ನಾನು ಅವಕ್ಕೂ ಅಷ್ಟು ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡೇ ಮಾಡಿರ್ತೀನಿ. ಈ ಕೆಲವೊಬ್ರೆಲ್ಲ ಕೇಳ್ತಾರೆ, ಏನೇನೋ ಕ್ರೇಜಿ ಡ್ರೆಸ್ಸಸ್ ಎಲ್ಲ ಕೇಳ್ತಾರೆ, ಹಂಗೆ ಬೇಕು ಹಿಂಗೆ ಬೇಕು ಅಂತ. ನಾನೇ ಸಜೆಸ್ಟ್ ಮಾಡ್ತೀನಿ. ಸಿ, ನಾವು ಡ್ರೆಸ್ಸು ನಾಯಿಗಳಿಗೆ ಹಾಕೋದು ನಮ್ಮ ಇದಕ್ಕೆ, They don't want, ನಮ್ಮ ಖುಷಿಗೆ.
ಖುಷಿಗೆ.
ಸೊ ನಮ್ಮ ಖುಷಿಗೆ ನಾವು ಹಾಕಿದಾಗ ಅವಕ್ಕೂ ಕಂಫರ್ಟ್ ಇರಬೇಕು. ಈಗ ಸ್ಲೀವ್ಸ್ ಎಲ್ಲ ಕೊಟ್ಬಿಡ್ತಾರೆ, ಇಲ್ಲಿ ಏನೋ ಒಂಥರ, ಈಗ ಅದಕ್ಕೆ ಸುಸು ಮಾಡೋಕ್ಕಾಗಲ್ಲ, ಪಾಟಿಗೆ ಹೋಗಿ ಆ ಥರ ಡ್ರೆಸ್ಸಸ್ ಎಲ್ಲ ಹಾಕ್ತಾರೆ. ನಾನೇ ಹೇಳ್ತೀನಿ, ಆ ಥರ ಹಾಕಬೇಡಿ, ಅವಕ್ಕೂ ಈಸಿಯಾಗಿರಲಿ, ನಿಮ್ಗೂ ಈಸಿಯಾಗಿರಲಿ, ನಿಮ್ಗೂ ಚೆನ್ನಾಗಿ ಕಾಣಬೇಕು ಅದು ನೋ ಡೌಟ್. ಬಟ್ ಅವಕ್ಕೂ ಹಾಕಿದಾಗ ಅವು ಓಡಾಡ್ಕೊಂಡಿರ್ಬೇಕು, ರನ್ ಮಾಡಬೇಕು, ಸುಸು ಪಾಟಿಗೆ ಏನೋ ತೊಂದರೆ ಆಗ್ಬಾರ್ದು, ಆ ಥರ ಡಿಸೈನ್ಸ್ ಇರಬೇಕು. ತುಂಬ ಜನ ಇಲ್ಲ, ನಾ ಅರ್ಧ ಗಂಟೆ ಹಾಕ್ತೀನಿ, ನಂಗೆ ಅದೇ ಥರ, ಆ ಥರ ಇದ್ದಾಗ ಏನು ಮಾಡೋಕ್ಕಾಗಲ್ಲ. ಬಟ್ ನಾವು ಹೇಳೋದು ನಾವು ಹೇಳ್ತೀವಿ. ನನ್ನ ಬಿಸ್ನೆಸ್ ಸರಿ ಮಾಡ್ಕೊಡ್ತೀನಿ, ನಾನು ಸಜೆಸ್ಟ್ ಮಾಡ್ತೀನಿ, ಒಂದು ಜಸ್ಟ್ ಫೋಟೋ ಆದ್ಮೇಲೆ ತೆಗೆದ್ಬಿಡಿ ಡ್ರೆಸ್ನ ಅಂತ. ನನಗೆ ಅವ್ರ ಕಂಫರ್ಟ್ ಮೇನ್, ನನ್ನ ಬಿಸ್ನೆಸ್ಗಿಂತ. ಅವ್ರ ಕಂಫರ್ಟ್ ಇರ್ಬೇಕು ಅದನ್ನ ಹಾಕಿದಾಗ.
ಹೌದು, ನಮ್ ಖುಷಿ ಅವ್ರದ್ದು ಕಂಫರ್ಟಬಲ್ನ ಹಾಳು ಮಾಡಬಾರ್ದು.
ನಮ್ದು ಪೆಟ್ಟು ಹಾಕಿದ್ರೆ, ಕೆಲವೊಂದು ಪೆಟ್ಟುಗಳಲ್ಲಿ ನಾನು ಡ್ರೆಸ್ ಕಳ್ಸಿರ್ತೀನಲ್ಲ, ಹಾಕಿದ್ರೆ ಅವರೇ ಹೇಳ್ತಾರೆ, "ಅನಿತಾ, ಡ್ರೆಸ್ ಬಿಚ್ಚಕ್ ಬಿಡ್ತಾ ಇಲ್ಲ ನನಗೆ, so happy in it" ಅಂತ.
ಹೌದಾ?
ಖುಷಿ ಆಗತ್ತೆ ಅವಾಗ. ಇವರು ಅಷ್ಟೇ, ವಾಕ್ ಹೋಗ್ತೀನಿ ಅಂದ ತಕ್ಷಣ ನೀಟಾಗಿ ಬಂದು ಕುತ್ಕೋತಾಳೆ, ಡ್ರೆಸ್ ಹಾಕಿಸ್ಕೋತಾಳೆ. ಹೋಗಿ ಇದು ನಾನು ಅಕಸ್ಮಾತ್ ಏನಾರು ಫೋಟೋ ತೆಗಿಬೇಕಂದ್ರೆ ಡ್ರೆಸ್ ಹಾಕಿದ್ರು she'll start posing. ಇಲ್ಲಾಂದ್ರೆ ನಮ್ಮಮ್ಮ ಎಲ್ಲ ಹೊರಗೆ ಕರ್ಕೊಂಡು ಹೋಗ್ತಾ ಅಂದ್ರೆ ಮೇನ್ ಡೋರ್ಗೆ ಓಡೋಗ್ತಾಳೆ, ಹೊರಗಡೆ ಹೋಗೋಣ ಬಾ ಅಂತ. ಅಷ್ಟು ಖುಷಿ ಅವಳಿಗೆ ಡ್ರೆಸ್ ಹಾಕೊಳ್ಳೋದು. Actually she is my model.
Correct.
ಏನೇ ನ್ಯೂ ಡಿಸೈನ್ ಬರಲಿ, ಅವಳ ಮೇಲೆ ಫೋಟೋ ಶೂಟ್ ಆಗುತ್ತೆ.
ನೀಟಾಗಿ ಬಾಚಿಸ್ಕೋತಾಳೆ, ಎಲ್ಲ ಡ್ರೆಸ್ ಹಾಕಿಸ್ಕೋತಾಳೆ, ಎಲ್ಲರಿಗೂ ಒಂದು ರೌಂಡ್ ತೋರಿಸ್ಕೊಂಡು ಬರ್ತಾಳೆ.
ಹ್ಮ್ ಹ್ಮ್ ಹ್ಮ್.
ಯಾರಾದರೂ ಮೊಬೈಲ್ ಇಟ್ಕೊಂಡ್ರೆ ಹಿಂದೆ ತಿರುಗ್ಬಿಟ್ಟು ಹಿಂಗೆ ಪೋಸ್ ಕೊಡ್ತಾಳೆ.
ಓ ಹೌದಾ?
ಅದೆಲ್ಲ ಮಾಡ್ತಾಳೆ.
ಅವ್ರಿಗೆ ಗೊತ್ತಾಗತ್ತೆ ಅಲ್ಲ?
ಅವಳಿಗೆ ಗೊತ್ತಾಗುತ್ತೆ, ಅವ್ರ ಅಮ್ಮ ಅಷ್ಟಿಲ್ಲ.
ಗೊತ್ತಾಗತ್ತೆ.
She is very ಚಾಲು.
okay Okay okay.
ಇವ್ರ ಅಣ್ಣ ಇದ್ದಾನೆ, ಅವನು ಒಂಥರ ಬಡ್ಡ ಥರ, ಇದೆಲ್ಲ ಏನು ಡ್ರೆಸ್ ಬೇಡ ನನಗೆ ಅನ್ನೋ ಥರ ಅವನು.
ಹ್ಮ್ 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 ಹ್ಮ್.
ಇವಳೊಬ್ಬಳೇ ಕರೆಕ್ಟಾಗಿ ಕೊಟ್ಟಿದ್ದಾಳೆ ಅವರಮ್ಮ ನನಗೆ ಮಾಡೆಲ್ನ.
<laughs>